ಇದು ನೋಡಿ ಕದಂಬದ ಮೊಗ್ಗು ಅಂತ ಹೇಳ್ಬೋದು. ಇದು ಸಣ್ಣ ಸಣ್ಣಗಿದೆಯಲ್ಲ, ಇದೆಲ್ಲ ದೊಡ್ಡದಾಗಿ ಹೂವು ಆಗುತ್ತೆ. ಒಳಗಡೆ ಕಾಯಿ ಥರ ಇದ್ದೇ ಇರುತ್ತೆ. ಇವಾಗಲೂ ಉಪಯೋಗಿಸ್ಕೋಬೋದು, ಹೂವಾದ್ಮೇಲೂ ಉಪಯೋಗಿಸ್ಕೋಬೋದು. ಒಳಗಡೆ ಈ ರೀತಿ ಇರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ತೆಂಗಿನ ತುರಿ ಸುಮಾರು ಒಂದು ಬಟ್ಲಷ್ಟು, ಹುರ್ಗಡ್ಲೆ ಮತ್ತು ಸಾಂಬಾರು ಪುಡಿ ಮತ್ತು ಉಪ್ಪು ಇದಿಷ್ಟು ರುಬ್ಕೊಂಡು ಹಾಕ್ಕೊಳ್ಳೋಣ. ಮಿಕ್ಸಿ ತೊಳೆದ ನೀರು ಎಲ್ಲ ಹಾಕ್ಕೊಂಡು ಕುದಿಸೋಣ. ಇದು ಈ ಕದಂಬ ಸ್ವಲ್ಪ ಹುಳಿ ಇರುತ್ತೆ ಕಾಯಿ, ಆದ್ದರಿಂದ ಅದಕ್ಕೆ ಹುಣಸೆಹಣ್ಣು ಹಾಕೋದೇನು ಅಗತ್ಯ ಇಲ್ಲ, ಬೇಕಿದ್ದರೆ ಹಾಕ್ಕೋಬಹುದು. ಕದಂಬದ ಕಾಯಿಗಳನ್ನ ಈ ಥರ ಸಣ್ಣಗೆ ಹೆಚ್ಚಿ ನೀರಲ್ಲಿ ನೀರು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಕುಕ್ಕರಲ್ಲಾದರೂ ಬೇಯಿಸಬಹುದು. ಇವಾಗ ಬೆಂದಿರೋ ಹೋಳೆಲ್ಲ ಇದಕ್ಕೆ ಹಾಕಿ ಕುದಿಸೋಣ. ಇವಾಗ ಕದಂಬದ ಗೊಜ್ಜು ಸಿದ್ಧವಾಗಿದೆ. ಚಪಾತಿ, ರೊಟ್ಟಿ ಯಾವುದಕ್ಕೆ ಬೇಕಾದರೂ ನೆಂಚ್ಕೋಬೋದು, ಬೇಕಿದ್ದರೆ ಅನ್ನಕ್ಕೂ ಹಾಕ್ಕೋಬಹುದು. ಇದು ಔಷಧಿಯುಕ್ತ ಇರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಪೂಜೆ ಮಾಡಿದ್ರೆ ಪೂಜೆ ಕೂಡ ಶ್ರೇಷ್ಠ ಅಂತ ಹೇಳ್ತಾರೆ ಹೂವನ್ನು.
ಒಂದೇ ಒಂದ್ಸತಿ ಮಾತ್ರ ಸ್ವಲ್ಪ ಡೇಂಜರ್ ಆಗೋ ಸ್ಟೇಜ್ ಇತ್ತು.